ಹೆಸರು ಹೆಚ್ ಆರ್ ಸುರೇಶ್ ಗೌಡ, ಎಣ್ಣೂರು ಗ್ರಾಮದಲ್ಲಿದ್ದೀನಿ. ನಮ್ದು ಆರ್ ಆರ್ ಜಿ ಗ್ರೂಪ್ಸ್ ಇದೆ, ಆಮೇಲೆ ಆರ್ ಆರ್ ಜಿ ಟ್ರಸ್ಟ್ ಇದೆ, ಆರ್ ಆರ್ ಜಿ ಪ್ರೊಡಕ್ಷನ್ಸ್ ಇದೆ. ನಾಡಿನ ಜನರಿಗೆ ದಸರಾ ಹಬ್ಬದ ಶುಭಾಶಯಗಳು. ಆ, ಮತ್ತು ಈ ದಿನ ದಸರಾ ಹಬ್ಬ ಅಂದರೆ ನಮಗೊಂದು
ವಿಶೇಷ
ವಿಶೇಷ ವಿಶೇಷ ಹಬ್ಬ ನಮಗೆ ದಸರಾ ಹಬ್ಬ. ಆದ್ದರಿಂದ ಎಲ್ಲರೂ ನಮ್ಮ ಜನಗಳು, ಊರಿನ ಜನಗಳೆಲ್ಲ ಬಂದು ನನಗೆ ಸಪೋರ್ಟ್ ಮಾಡಿ ದಸರಾ ಹಬ್ಬನ ಒಳ್ಳೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮ ನಮ್ಮ ಸ್ಟಾಫ್ ಎಲ್ಲ ಫುಲ್ ಇದ್ದಾರೆ. ನಮ್ಮ ಅಣ್ಣ ಗೋವಿಂದಣ್ಣ, ನಮ್ಮ G M Canara bank G M Rajendran sir, ನಮ್ಮ ಮನೋಜು, ಸುರೇಶ್ ಸರ್, ಇಡೀ ನನ್ನ ಕುಟುಂಬದವರು, ನನ್ನ ಸ್ನೇಹಿತರು ಎಲ್ಲರೂ ಸೇರಿ ನಾವು ದಸರಾ ಹಬ್ಬನ ಆಚರಣೆ ಪ್ರತಿ ವರ್ಷ ಪ್ರತಿ ವರ್ಷ ಮಾಡ್ತಾ ಇದ್ದೀರಿ. ಆಮೇಲೆ ನಮ್ಮ ಕೈಲಿ ಏನು ದಸರಾ ಹಬ್ಬದ ದಿವಸ ಏನು ಮಾಡೋಕ್ಕೆ ಸಹಾಯ ಆಗ್ತದೆ ಅದು ಮಾಡ್ತಾ ಇದ್ವಿ. ಆ, ಎಲ್ಲರೂ ಇಷ್ಟು ಜನ ಬಂದು ನಂಗೆ ಸಪೋರ್ಟ್ ಮಾಡಿ ತುಂಬ ಖುಷಿ ಆಗ್ತದೆ. ಎಲ್ಲರೂ ದೇವರು ನಂಗೆ ಇದೇ ಥರ ಸಪೋರ್ಟ್ ಮಾಡಲಿ ಅಂತ ದೇವ್ರು ಕೇಳ್ಕೊತೀನಿ. ದಸರಾ ಹಬ್ಬದ ಶುಭಾಶಯಗಳು.
ಮೊದಲನೇದಾಗಿ ಎಲ್ಲರಿಗೂ ಸಹ, ನಮ್ಮ ನಾಡಿನ ಸಮಸ್ತ ಜನರಿಗೂ ಸಹ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಆಯುಧ ಪೂಜೆ ವಿಜೃಂಭಣೆ ನಡೆಸ ನೆರವೇರಿಸ್ತಾ ಇದ್ದೀವಿ. ಆ, ನಾವು ಹೆಣ್ಣೂರಲ್ಲಿ ಸಾಮಾನ್ಯ ಪ್ರತಿ ವರ್ಷವೂ ದಸರಾ ಹಬ್ಬನ ತುಂಬ ವಿಜೃಂಭಣೆ ಆಚರಣೆ ಮಾಡ್ತೀವಿ. ಎಲ್ಲರೂ ಗ್ರಾಮಸ್ಥರಲ್ಲಿ ಸೇರ್ತೀವಿ ಮತ್ತು ಮಧ್ಯಾಹ್ನ ಅನ್ನದಾನ ಇರುತ್ತೆ. ವರ್ಷ ಪ್ರತಿ ವರ್ಷ ನಾವು ಈ ರೀತಿ ಆಚರಿಸ್ಕೊಂಡು
ಸರ್, ಏನು ನಿಮಗೆ ಫ್ಯೂಚರ್ನಲ್ಲಿ ಹೆಂಗೆ ಕಾಣಿಸ್ತದೆ?
ಇದೆ.
ಮುಂದೆ ಯೋಚನೆ?
ಈಗ ನಮ್ಮದೇ ಅಂತ ಒಂದಷ್ಟು ಡೆವಲಪ್ಮೆಂಟ್ಸ್, ಅಪಾರ್ಟ್ಮೆಂಟ್ಸ್ ಮತ್ತು ವಿಲಾಸ್ ಡೆವಲಪ್ಮೆಂಟ್ ಆಗ್ತದೆ. ಇದನ್ನು ಇನ್ನಷ್ಟು ಮುಂದಕ್ಕೆ ತಗೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ, ಮತ್ತೆ ಬಡವರಿಗೆ ನಾವು ಕೈಗೆಟುಕುವ ಬೆಲೆಯಲ್ಲಿ ನಾವು ಸೈಟಿಗೆ ಕೊಡಬೇಕು ಅಂತೇಳಿ ಒಂದು ಯೋಜನೆ ಹಾಕೊಂಡಿದ್ದೀವಿ. ಈಗಾಗಲೇ ನಾವು ನಂದಿ ಹತ್ರ ಒಂದಷ್ಟು ಲ್ಯಾಂಡ್ಸನ್ನು ತಗೊಳ್ತಾ ಇದ್ದೀವಿ. ಆ ಯೋಜನೆ ಮುಂದುವರ್ಸ್ಕೊಂಡು ಹೋಗ್ತೀವಿ.
Thank you.
Okay, thank you.
Thank you.